Rajnikanth ಅವ್ರಿಗೆ ಒಂದು ಮಾತು ಹೇಳಿದ್ರು, ಇದೆಲ್ಲನೂ ಸಿನಿಮಾದಲ್ಲಿ ಹೆಂಗಿರಬೇಕು ಅಂತಂದರೆ ಮನುಷ್ಯನಿಗೆ ಅದೃಷ್ಟ ಇದ್ರೇ ಆಗೋದು ಅಂತ ಒಂದು ಮಾತು ಹೇಳ್ತಾರೆ. ಆಗ ತಕ್ಷಣ rajnikanth ಅವರು, ನಾನು ಯಾವ ರೀತಿ ಈ ಸಿನಿಮಾ ಇಂಡಸ್ಟ್ರಿನ ಆಳ್ತೀನಿ ಅನ್ನೋದು ನನಗೆ ಗೊತ್ತು ಅಂತ 78ನೇ ಇಸ್ವಿನಲ್ಲಿ ನಾನೇ ಕಿವಿಯಾರೆ ಕೇಳಿರೋವಂಥದ್ದು, ಕಣ್ಣಾರೆ ಸಾಕ್ಷಿ. ಅದಾಗ ಸೀನ್ ಕಟ್ ಮಾಡಿದ್ರೆ ನೋಡಿ, 78ರಿಂದ 24 ಅಂದರೆ 46 ವರ್ಷಕ್ಕೆ ಬಂತು ಹೆಚ್ಚು ಕಮ್ಮಿ. ಈ 40-45 ವರ್ಷದಲ್ಲಿ ಆ ಮನುಷ್ಯ ಇವತ್ತು ಎಲ್ಲಿದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆ.
Sudarshan ಅವರೇ, ಕನ್ನಡ ಚಿತ್ರರಂಗದ ಒಬ್ಬ ದಿಗ್ಗಜ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್ ಅವರು. ಅವರ ಬಹುತೇಕ ಚಿತ್ರಗಳಿಗೆ ವಿಜಯ ಭಾಸ್ಕರ್ ಅವರು ಸಂಗೀತ ಸಾರ್ವಭೌಮರು, ಅವರು ಸಂಗೀತ ನುಡಿಸ್ತಾ ಇದ್ದಿದ್ದು, ಹಿನ್ನೆಲೆ ಸಂಗೀತವನ್ನು ಕೊಡ್ತಾ ಇದ್ದಿದ್ದು. ಆ ಇಬ್ಬರು ದಿಗ್ಗಜರ ಜೊತೆಯಲ್ಲಿ ನಿಮ್ಮ ಒಡನಾಟವನ್ನು ಹೇಳಿ.
ಪುಟ್ಟಣ್ಣ ಕಣಗಾಲ್ ಅವರ ಪರಿಚಯ ಹೇಗಾಯಿತು ಅಂತಂದರೆ, ನಮ್ಮ KSL ಸ್ವಾಮಿ ರವಿ ಅಂತಾನೆ, ರಾಧಾ ರವಿ ಅವರು ನಮ್ಮ ಮೈಸೂರಿನಲ್ಲಿ ಇಟ್ಗೆಗೂಡಿನಲ್ಲಿ ಅವರ ರಿಲೇಟಿವ್ ಇನ್ನೊಬ್ಬರು ಅಯ್ಯಂಗಾರ್ ಫ್ಯಾಮ್ಲಿ ಇತ್ತು, ವರದರಾಜನ್ ಅಂತ.
ರವಿ,
ಅವ್ರ ಮನೆಗೆ ನಾವು ಅವ್ರಿಗೂ ಅವರ ಮಗಳಿಗೆ ಮ್ಯಾಂಡ್ಲಿ ನನ್ನ ಅಣ್ಣ ಮೋಹನ್ನೇ ಹೇಳ್ಕೊಡ್ತಿದ್ರು. ಸೊ ಹೀಗಾಗಿ ಅವ್ರ ಮನೆಯಲ್ಲೇ ಯಾವಾಗಲೂ ವೀಕೆಂಡ್ಸ್ ಅಂದರೆ ಹೋಗೋದು. ಮಗಳಿಗೂ ಪಾಠಾಂತರ ಆಗಿತ್ತು. ನೀವೆಲ್ಲ ಬಂದು ಒಂದು ಗೆಟ್ ಟುಗೆದರ್ ಅಂತ ಹೇಳಿದ್ದೆ, ಒಂದು ದಿವಸ Music ಕಾರ್ಯಕ್ರಮ ಇಲ್ಲೇ ಮಾಡೋಣ ಅಂದರೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತೊಗೊಂಡು ಹೋಗೋದು, ಹಾಡೋದು, ಮಾಡೋದು ಇತ್ತು. ಅವತ್ತೊಂದು ದಿವಸ ರಾಧಾ ರವಿಯವರು ಅವ್ರ ಮನೆಗೆ ಬಂದರು ಅಚಾನಕ್ಕಾಗಿ.
ಸರಿ.
ಬಂದಾಗ ನೋಡಿದ್ರು ಇವರೆಲ್ಲ ಇದು ಅಂತ ಅವರು ಇಂಟ್ರಡ್ಯೂಸ್ ಮಾಡಿಕೊಟ್ರು. ಮೈಸೂರಿನವರೇ ನೋಡಿ, ಅದ್ಭುತವಾದ ಕಲಾವಿದರು, ಹಿಂಗೆಲ್ಲ ನುಡಿಸ್ತಾರೆ ಅಂತ. ಆವಾಗ ಅವರಿಗೆ, ಓ ಇಷ್ಟೆಲ್ಲ ಚೆನ್ನಾಗಿ ನುಡಿಸ್ತೀರಲ್ಲ, ನೀವು ಒಂದು ಕೆಲಸ ಮಾಡಿ, ನಾನು ಪುಟ್ಟಣ್ಣ ಕಣಗಾಲ್ ಅವ್ರನ್ನ ಭೇಟಿ ಮಾಡಿಸ್ತೀನಿ, ವಿಜಯ ಭಾಸ್ಕರ್ ಎಲ್ಲರೂ ಬರ್ತಾರೆ ಹಾಗೆ ಅಂತ ಹೇಳಿದ್ರು. ಓ, ನಮಗೆ ಭಾಳ ಖುಷಿ ಆಯಿತು, ಬೆಂಗಳೂರಿಗೆ ಬರಬೇಕು, ಹಾಗೆ ನಾನು ಹೇಳ್ತೀನಿ ಅಂತ ಹೇಳಿಬಿಟ್ಟು. ಆವಾಗ ಬ್ರಾಡ್ವೇ ಹೋಟ್ಲ್ ಅಂತ ಇತ್ತು ಇಲ್ಲಿ ಬೆಂಗಳೂರಿನಲ್ಲಿ, ಅಲ್ಲಿ ರೂಮ್ ಮಾಡಿಕೊಟ್ಟಿದ್ರು ಪುಟ್ಟಣ್ಣ ಕಣಗಾಲ್.
ಕೆಂಪೇಗೌಡ ರಸ್ತೆನಲ್ಲಿ ಕಲ್ಪನಾ ಥಿಯೇಟ್ರು
ಹೌದು, ಕಲ್ಪನಾ ಅಲಂಕಾರು ಇನ್ ಬಿಟ್ವೀನ್ that ಬರುತ್ತೆ.
ಅದೇ ಲೈನಲ್ಲಿತ್ತು.
ಹೌದು, ಅಲ್ಲಿಗೆ ಬಂದರು. ಸರಿ, ನಾವು 3 ಜನ ಅಣ್ಣ ತಮ್ಮಂದರು ಎಲ್ಲರೂ ಬ್ರಾಡ್ವೇ ಹೋಟ್ಲಿಗೆ ಹೋದ್ವಿ. ಅಲ್ಲಿ ವಿಜಯ ಭಾಸ್ಕರು, ಪುಟ್ಟಣ್ಣ ಕಣಗಾಲು, ಆವಾಗ ಶುಭಮಂಗಳ ಸಿನಿಮಾದು ಕಂಪೋಸಿಂಗ್ ಇತ್ತು.
ಆವಾಗ ಶ್ರೀನಾಥ್ ಅವರು ಅದೇ ಮೊದಲನೇ ಸಿನಿಮಾದಕ್ಕೆ ಹೀಗೆ ಅಂತ ಹೇಳಿ ಅವ್ರದ್ದು ಒಂದಿತ್ತು. ಅವ್ರ ಜೊತೆಗೆ ವಿಜಯಭಾಸ್ಕರ್ ಜೊತೆಗೆ ಇನ್ನಿಬ್ಬರು ಅಸಿಸ್ಟೆಂಟ್ ಅಂತ ಹೇಳಿ ಗಂಗೈ ಅಮರನ್ ಅಂತ ಇಳೆಯರಾಜ ಅವ್ರ ತಮ್ಮ, ಆಮೇಲೆ SP Venkatesh ಅಂತ ಹೇಳಿ ಭಾಳ ಅದ್ಭುತವಾದ ಬ್ಯಾಂಜೋ ಪ್ಲೇಯರು, ಸಂಗೀತ ನಿರ್ದೇಶಕ, ಅಶ್ವಥ್ ಜೊತೆ ಎಲ್ಲ ತುಂಬ ಕೆಲಸ ಮಾಡಿದ್ರು. ಅವ್ರಿಗೆ ಎರಡು ಹೆಸರಿತ್ತು ಸಿನಿಮಾಗೋಸ್ಕರ, ಕಲ್ಯಾಣ್ ವೆಂಕಟೇಶ್ ಅಂತಿತ್ತು, SP Venkatesh ಅಂತಿತ್ತು. ಈಗಲೂ ಇದ್ದಾರೆ ಚೆನ್ನೈನಲ್ಲಿ. ಅವರಿಬ್ಬರು ಬಂದಿದ್ದರು.
ಸರಿ
ಸರಿ, ನಮ್ಮದು ಎಂಟ್ರಿ ಕೊಡಿಸಿದ್ರು ರೂಮಲ್ಲಿ, ಪುಟ್ಟಣ್ಣ ಸಾರು ಇದ್ದರು. ಹೋಗಿದ್ದೆ, ಎಲ್ಲ ಸೌಜನ್ಯದ ಮಾತುಕತೆ ಎಲ್ಲ ಆಯಿತು. ಅದಾದಮೇಲೆ ನಮ್ಮ ಇನ್ಸ್ಟ್ರೂಮೆಂಟ್ಗಳು ತೊಗೊಂಡೋಗಿದ್ವಿ, ಗಿಟಾರು, ಮ್ಯಾಂಡ್ಲಿನ್ನು, ಒಂದು ಅಕಾರ್ಡಿಯನ್ನು ಎಲ್ಲರೂ. ಸರಿ ಹಾಗೆ ಅಂತ, ಏನು ನುಡಿಸ್ತೀರಿ ಹಾಗೆ ಅಂತಂದರು. ಸರಿ, ಈ ಥರ ವಾದ್ಯ ಎಲ್ಲ ಮೈಸೂರಿನವರು ಸರ್ ಭಾಳ ಚೆನ್ನಾಗಿ ರವಿ ಇಂಟ್ರಡ್ಯೂಸ್ ಮಾಡಿದ್ರು. ಯಾವ್ದಾದ್ರು ನುಡಿಸಿ ಅಂತಂದರು. ಆವಾಗ ಪುಟ್ಟಣ್ಣ ಅವರ ಡೈರೆಕ್ಷನ್ದೇ ಗೆಜ್ಜೆ ಪೂಜೆದು ಒಂದು ಹಾಡು, ಗಗನವು ಎಲ್ಲೋ ಭೂಮಿಯು ಎಲ್ಲೋ, ಆ ಸಾಂಗ್ನ ಮ್ಯಾಂಡ್ಲಿನಲ್ಲಿ, ಅಕಾರ್ಡಿಯನ್ನಲ್ಲಿ, ಗಿಟಾರು ಅಂತ ಮೂರೇ ವಾದ್ಯದಲ್ಲಿ ನುಡಿಸಿದ್ವಿ. ಭಾಳ ಸಂತೋಷ ಪಟ್ರು. ವಿಜಯಭಾಸ್ಕರ್ ಅಂತೂ ಸ್ಪೆಲ್ ಬೌಂಡ್ ಆಗ್ಬಿಟ್ರು. ಏನು ಈ ವಾದ್ಯದಲ್ಲಿ ಅಷ್ಟೂ ಎಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೂ ಒಂದು ನೋಟ್ಸೂ ತಪ್ಪು ಮಾಡದೆ ಇಷ್ಟು ಅದ್ಭುತವಾಗಿ ನುಡಿಸಿದ್ರಲ್ಲ ಹಾಗೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಾದರು. ಆಗಲಿ ಮುಂದಿನ ದಿನಗಳಲ್ಲಿ ಏನೇನು ಅವಕಾಶ ಸಿಗತ್ತೆ ಅಂತ ಹೇಳಿ ಮಾಡಿದ್ರು. ಇದಕ್ಕೂ ಮುಂಚೆ ಏನು ಅಂತಂದರೆ, ಕಪ್ಪು ಬಿಳುಪು ಅನ್ನೋ ಸಿನಿಮಾದಲ್ಲಿ ಮೈಸೂರಲ್ಲೇ ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಸೆಟ್ ಹಾಕಿದ್ರು.
ಹೌದು,
ಅಲ್ಲಿ ಒಂದು ಕಲ್ಪನಾ ಅವ್ರದ್ದು ಒಂದು ಸಾಂಗ್ ಸಿಚುಯೇಷನ್ನು, ಅದಕ್ಕೆ ಮೇಲ್ಗಡೆ ಒಂದು ಪಿಟ್ನಲ್ಲಿ ವಾದ್ಯಗಾರ ಇರೋ ಥರದಲ್ಲಿ ಒಂದು ಸೀನ್ ಇತ್ತು. ಅದರಲ್ಲಿ ಆವಾಗ ನನ್ನ ಅಣ್ಣ ಮೋಹನ್ನು ಮತ್ತು ನಮ್ಮ ಗೋಪಿಗೂ ಕೂಡ ಎರಡು ವಾದ್ಯ ಕೊಟ್ಟು ಒಂದು ಸೀನಲ್ಲಿ ಇದ್ದಾರೆ ಏನೋ. ಸೊ ಈ ರೀತಿಯಾದ ಒಂದು ಸಿಚುಯೇಷನ್ನು ಕೂಡ ಪುಟ್ಟಣ್ಣ ಅವರಿಂದ ನಮಗೆ ದೊರಕಿದ್ದೆ, ಅವರು ಮಾಡಿದರು.
ಆರ್ ರತ್ನ ಅವರು Music ಅದಕ್ಕೆ
ಇರಬೇಕು ನನಗೆ, I don't remember the music director name. ಅದಕ್ಕೆ ಕಪ್ಪು ಬಿಳುಪಿನಲ್ಲಿ ಇವರಿಬ್ಬರು ಕೂಡ ವಿಜುವಲ್ನಲ್ಲೂ ಕೂಡ ಸುಮ್ಮನೆ ಅಷ್ಟೇ ಎನ್ಯಾಕ್ಟ್ ಮಾಡೋದು ಅಷ್ಟೇ. ಆ BGM ಬಂದಾಗ ಹಿಂಗೆ ಕೈಯಲ್ಲಿ ಆಡ್ಸೋ ಥರದ್ದು.
ಸರಿ ಸರಿ.
ಈ ರೀತಿಯಾದ ಒಂದು ಒಡನಾಟನೂ ಅವ್ರ ಜೊತೆ ಆವಾಗ ಸಿಕ್ಕಿತ್ತು. ಅದಾದಮೇಲೆ ವಿಜಯ ಭಾಸ್ಕರ್ ಅವ್ರ ರೆಕಾರ್ಡಿಂಗಲ್ಲೆಲ್ಲನೂ ಅವಕಾಶ ಕೊಟ್ಟು ನಮಗೆ ಸುಮಾರು ಸಿನಿಮಾಗಳು, ಕೆಲವೆಲ್ಲನೂ ಸಿನಿಮಾ ಪ್ರೊಡಕ್ಷನ್ ನಂಬರ್ 1, 2 ಅಂತಿರೋದು. ಹೀಗಾಗಿ ನಮಗೆ ಹೆಸರುಗಳು ಅಷ್ಟಿಲ್ಲ, ಪರಿಚಯ ಇಲ್ಲ, ಯಾವುದೋ ಹಾಡು ಅಷ್ಟೇ ಬರೋದು, ಅದು ಯಾವುದೋ ಒಂದು ಸಾಂಗಿಗೆ ನುಡ್ಸು ಅನ್ನೋರು ನುಡಿಸ್ಕೊಂಡು ಬರೋದು, ಈ ರೀತಿಯಾದ ಒಂದು ಇದಿತ್ತು. ಆಮೇಲೆ ನಮ್ಮ ದೊಡ್ಡಣ್ಣ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿದ್ದ. ಆವಾಗ ಮೈಸೂರಿನಲ್ಲಿ ವಿಜಯ ಭಾಸ್ಕರ್ ಮ್ಯೂಸಿಕಲ್ ನೈಟ್ ಅಂತ ಹೇಳಿಬಿಟ್ಟು ಒಂದು ಯಾವುದೋ ಒಂದು ಉದ್ದೇಶಕ್ಕೋಸ್ಕರ, ಒಂದು ಸಹಾಯಾರ್ಥಕ್ಕೋಸ್ಕರ ಒಂದು ವಿಜಯ ಭಾಸ್ಕರ್ ಮ್ಯೂಸಿಕಲ್ ನೈಟ್ ಅಂತ ಮಾಡಿದ್ವಿ. ಆವಾಗ ಮೈಸೂರಿನಲ್ಲಿ ಈ ಕಲಾಮಂದಿರ ಈ ಥರದ್ದೆಲ್ಲ ಯಾವುದೂ ಇರಲಿಲ್ಲ.
ಇರಲಿಲ್ಲ.
ಸೊ ವೆನ್ಯೂ ಎಲ್ಲಪ್ಪ ಅಂತಂದರೆ ಮೈಸೂರು ಯೂನಿವರ್ಸಿಟಿ.
ಅಲ್ಲಿ ಕೆಳಗಡೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಎಲ್ಲ ಎಕ್ಸಾಮಿನೇಷನ್ನು ಕರೆಕ್ಷನ್ ಮಾಡುವಂಥದ್ದು ಇರೋದಿಲ್ಲ, ಅದರಲ್ಲಿ ಎಲ್ಲ ಬೀರುಗಳನ್ನೆಲ್ಲ ಒಂದು ಕಾರ್ನರಿಗೆ ಸೇರಿಸ್ಬಿಟ್ಟು ಸರಿಸಿ ಅಲ್ಲೂ ಒಂದು ವೇದಿಕೆ ಮಾಡಿ ಅಲ್ಲಿ ಮಾಡಿದ್ರು.
ಸೇರಿಸ್ಬಿಟ್ಟು ಹ್ಞೂ ಹ್ಞೂ
ಆವಾಗ ಆ ಇದಕ್ಕೆ ಇಳೆಯರಾಜ ಹಾರ್ಮೋನಿಯಮ್ಮು ಏನೋ ಇದೇ ಸಂಗೀತ ರಾಜ, ವಿಜಯ್ ಮ್ಯಾನ್ಯುಯಲ್ ಅಂತ ಯಾರ್ಯಾರು ಅದ್ಭುತವಾದ ಕಲಾವಿದರು ಚೆನ್ನೈನಲ್ಲಿದ್ದರು ಅವರಷ್ಟು ಜನ ಬರೋದ್ರ ಜೊತೆಗೆ ನಾವು ಲೋಕಲೈಟ್ಸ್ ಅಂತ ನಮಗೊಂದು ಅವಕಾಶ ಕೊಟ್ಟು ಆ ಪ್ರೋಗ್ರಾಮ್ನಲ್ಲಿ ನಾವೆಲ್ಲ ನುಡಿಸಿದ್ವಿ.
ಹ್ಞೂ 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 ಹ್ಞೂ
ಅದೊಂದು ಸೌಭಾಗ್ಯ. ಅದಾದಮೇಲೆ ಅದೇ ರೀತಿ GK Venkatesh musical night ಆಯಿತು.
ಹ್ಞೂ
ಆವಾಗಲೂ ನಮ್ಗೆ ಅವಕಾಶ ಸಿಕ್ತು ಮೈಸೂರಿನಲ್ಲಿ. ಈ ಎರಡು ಅವಕಾಶದಲ್ಲಿ ಇನ್ನೂ ತುಂಬ ಹತ್ತಿರ ಆದ್ವಿ ಆ ಸಂಗೀತ ನಿರ್ದೇಶಕರ ಜೊತೆ.
ಹ್ಞೂ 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 ಹ್ಞೂ. Sudarshan ಅವರೇ, ಈ ಸಂಗೀತದಿಂದಾಗಿ ನೀವು ತೆರೆ ಮೇಲೂ ಕಾಣಿಸ್ಕೊಂಡಿರುವಂಥ ಉದಾಹರಣೆಗಳಿದೆ ಅಲ್ವಾ, ಅದನ್ನು ಹೇಳಿ ಸರ್.
ಆ ಹೊಸಬೆಳಕು ಅನ್ನೋ ಸಿನಿಮಾದಲ್ಲಿ ಆ ಟೈಟಲ್ ಸಾಂಗ್ ಬರುತ್ತಲ್ಲ, ಅದರಲ್ಲಿ ನಮ್ಮದೇ ಆರ್ಕೆಸ್ಟ್ರಾ ಟ್ರೂಪು.
ಹೌದು ಹೌದು ಹೌದು.
ಯಾಕೆಂದರೆ ಅವ್ರ ಜೊತೆ ಪ್ರತಿ ಕಾರ್ಯಕ್ರಮಕ್ಕೂ ನಾವೇ ಹೋಗ್ತಿದ್ವಲ್ಲ, ಸೊ ಆ ಸಾಂಗಿಗೆ ಒಂದು ಪೂರಕವಾಗಿ ಒಂದು ಬ್ಯಾಂಡ್ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಭಗವಾನ್ ಅವರು, ನೀವೇ ಎಲ್ಲ ಇದ್ದೀರೆಲ್ಲ ಬನ್ನಿ ಹಾಗೆ ಅಂದಾಗ ಒಂದು ಫ್ಲೂಟು, ಒಬ್ಬ ತಬ್ಲಾ, ಒಂದು ಡ್ರಮ್ಮು, ಗಿಟಾರು, ಕೀಬೋರ್ಡು ಅಂತ ಇಷ್ಟು ವಾದ್ಯಗಳು ಅಂತ ಒಂದು 6-7 ಜನನ ಮೈಸೂರಿನಲ್ಲೇ ಶೂಟಿಂಗ್ ಆಯಿತು, ಪ್ರೀಮಿಯರ್ Studio.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಹಿಂದ್ಗಡೆ ಲೋಗೋ ಬಂದು ದೂರದರ್ಶನ್ ಅಂತ ಬರುತ್ತೆ, ಅದು ಬರುತ್ತೆ.
ದೂರದರ್ಶನ ಅಂತ ಬರುತ್ತೆ, ಹೌದು.
ಅದರಲ್ಲಿ ನಾವು 3 ಜನ ಅಣ್ಣ ತಮ್ಮಂದರು ಮತ್ತು ನಮ್ಮ ಆರ್ಕೆಸ್ಟ್ರಾದಲ್ಲೇ ಇದ್ದಂಥ ಇತರೆ ಕಲಾವಿದರು, ಇಂದುಶೇಖರು, ವಿನ್ಸೆಂಟ್ ಅಂತ ಒಳ್ಳೆ ಡ್ರಮ್ಮರ್ ಇದ್ದ, ರೇಣುಕುಮಾರ್ ಅಂತ ಹಾಡೋನಿದ್ದ, ಇವರೆಲ್ಲ ವಾದ್ಯ ಇಟ್ಕೊಂಡು ನುಡಿಸುವಂಥ ಒಂದು ಅವಕಾಶ ಬಂದು ಆ ತೆರೆ ಮೇಲೂ ಒಂದು ಕಾಣಿಸಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹಾಂ.
ಇದಕ್ಕೂ ಮುಂಚೆ ಒಂದು ಏನು ಹೇಳಬೇಕು ಅಂತಂದರೆ, ನಾನು ಪಲ್ಲವಿ ಅನುಪಲ್ಲವಿ ಅಂತ ಹೇಳಿ ಮಣಿರತ್ನಂ ಅವರು ಡೈರೆಕ್ಷನ್ನು, ನಮ್ಮ ಫಸ್ಟ್ ಮೂವಿ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್.
ಮಣಿರತ್ನಂ ಅವರು ಫಸ್ಟ್ ಮೂವಿ.
ಅದು
ಇಲ್ಲ, ಅದು ಕಲರ್
ಅಲ್ಲ, ಅದಾದಮೇಲೆ ಆಯಿತು ಏನೋ ನನಗೆ ಗೊತ್ತಿರ್ಬೇಕು.
ಕಲರ್ ಕಲರ್.
ಓಕೆ, ಅವರು ಮೈಸೂರಿನಲ್ಲಿ ಶೂಟಿಂಗ್ ಇತ್ತು, ಗಂಗೋತ್ರಿನಲ್ಲಿ ಓಪನ್ ಏರ್ ಥಿಯೇಟ್ರ್ ಸ್ಟೇಡಿಯಮ್ ಇದೆಯಲ್ಲ, ಅಲ್ಲಿ ನೈಟ್ ಶೂಟಿಂಗು 10 ಗಂಟೆನಲ್ಲಿ.
ಹ್ಞೂ ಹಾಂ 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 ಹ್ಞೂ.
ಅನಿಲ್ ಕಪೂರು, ಸರಿ, ನಮ್ಗೆ ಅನಿಲ್ ಕಪೂರ್ ಅಂತಲೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಫ್ರ್ಯಾಂಕ್ಲಿ, ಆ್ಯಂಡ್ ಡೈರೆಕ್ಟ್ರ್ ನೇಮೂ ಗೊತ್ತಿಲ್ಲ.
ಅನಿಲ್ ಕಪೂರು. ಹೌದು, ಅವಾಗೇನು ಅಂಥ ಹೆಸರು ಮಾಡಿರಲಿಲ್ಲ. ಹಾಂ
ಅಲ್ಲಿ ಲೋಕಲ್ನಲ್ಲಿ ಏನಾಯಿತು, ಒಬ್ಬ ಯಾರೋ ಮ್ಯಾನೇಜರು ಏನೋ ಕಾಂಟ್ಯಾಕ್ಟ್ ಮಾಡ್ದಂಗೆ, ಒಂದು ಸಾಂಗ್ ಇದೆ, ಆ ಸಾಂಗಿಗೆ ಒಂದಷ್ಟು ಇನ್ಸ್ಟ್ರುಮೆಂಟ್ಸ್ ಬೇಕು, ಒಂದಷ್ಟು ನಾಮಿನಲ್ ಬಾಡಿಗೆ ಕೊಡ್ತೀವಿ, ಯಾರು ಈ ಥರದ್ದೆಲ್ಲ ಒಳ್ಳೊಳ್ಳೆ ಇನ್ಸ್ಟ್ರುಮೆಂಟ್ ಇಟ್ಕೊಂಡಿರೋರು ವಾದ್ಯಗೋಷ್ಠಿ ಇಲ್ಲಿದೆ ಅಂದಾಗ, ಒಂಥರ ಆವತ್ತಿನ ಕಾಲದಲ್ಲಿ ಊರವ್ರಿಗೆ ಒಬ್ಬರು ಅನ್ನೋ ಥರದಲ್ಲಿ ನಮಗೆ ನಾವು ಹೇಳ್ಕೊಟ್ರೆ ಅದು ತಪ್ಪಾಗತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಬಟ್ ಇದ್ದಿದ್ದೇ ಮೈಸೂರು ಮೋಹನ್ ಬ್ರದರ್ಸು ನಮ್ಮ ಹತ್ರ ಇತ್ತು, ಯಾರೋ ಸಜೆಸ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಹುಡ್ಕೊಂಡು ಬಂದಿದ್ದಾರೆ.
ಹ್ಞೂ
ಬಂದು ಈ ಥರ ನಮಗೆ ಒಂದಷ್ಟು ವಾದ್ಯಗಳು ಬೇಕು, ಹಾಗೆ ನೀವು ಬಂತು ಅಂತಂದರೆ ಈ ಥರ ನೈಟ್ ಶೂಟಿಂಗ್ ಇದೆ, ನೈಟ್ ಮುಗ್ದೋಗತ್ತೆ, ನೀವು ತೊಗೊಂಡೋಗ್ಬೋದು, ಅದಕ್ಕೇನು ಅನ್ನೋದು ಹೇಳ್ತೀರಿ, ಅದರದ್ದು ಒಂದು ಫಿಕ್ಸ್ ಮಾಡೋಣ ರೆಮ್ಯುನರೇಷನ್ನು ಅನ್ನೋ ಥರದಲ್ಲಿ ಹೇಳೋದು.
ಹ್ಞೂ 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 ಹ್ಞೂ. ಸರಿ ಸರಿ.
ಸರಿ ಆಯ್ತು, ಕೊಡೋದಕ್ಕೇನು ಅಂದರೆ ಯಾವುದೋ ತಬಲಾ, ಕಾಂಗೋ, ಗಿಟಾರು, ಈ ರೀತಿಯಾದ ವಾದ್ಯಗಳೆಲ್ಲ ಕೇಳಿದ್ರು.
ಹ್ಞೂ
ಸರಿ ತಗೊಂಡು ಅವ್ರದ್ದೇ ಒಂದು ಕಾರ್ ಕಳಿಸಿದ್ರು. ಅಲ್ಲೇ ಗಂಗೋತ್ರಿಗೆ ಹೋದ್ವಿ. ರಾತ್ರಿ 9:30 10 ಗಂಟೆ ಮೇಲೆ ಶೂಟಿಂಗ್ ಶುರುವಾಯಿತು. ಅಲ್ಲ ಅನಿಲ್ ಕಪೂರ್ ಅನ್ನೋದು ಗೊತ್ತಿಲ್ಲ, ಅದಾದಮೇಲೆ ಅಲ್ಲೇನಾಗತ್ತೆ ಅಂದರೆ ಆ ಸಾಂಗಲ್ಲಿ ನಾವು ನಿಮಗೆ ಗೊತ್ತಾ, you know how to play the instruments ಅಂದರು.
ಹೌದೌದು.
Of course sir, we are in the same profession, it is ಅವರು. ಹಾಗಾದರೆ you please do me a favour, you hold your instruments and just enact when the song comes ಹಾಗೆ ಅನ್ನೋ ಥರ ಆಯಿತು ಅಂತಂದು. ನಮ್ಮದು ಆ್ಯಕ್ಚುಯಲಾಗಿ ಡೈರೆಕ್ಟ್ ಫೇಸ್ ಇಲ್ಲ ಅಲ್ಲಿ, ಒಂದು ವೈಟ್ ಸ್ಕ್ರೀನ್ ಹಾಕಿ ಬ್ಯಾಕ್ಗ್ರೌಂಡ್ನಲ್ಲಿ ಆ ಬ್ಲ್ಯಾಕ್ ಶ್ಯಾಡೋ ಅಂತೀವಲ್ಲ ಆ ಥರದ್ರಲ್ಲಿ, ಅದರಲ್ಲಿ ಡೆಫಿನೆಟಾಗಿ you can recognise who is Sudha ಅನ್ನೋದು ಕೂಡ. ಅವಾಗೆಲ್ಲ ಕೂದಲು ಗೀದಲು ಬಿಟ್ಕೊಂಡು ಇದು ಇತ್ತು.
ಸರಿ ಸರಿ.
ಅದೇನೋ ಅಂತಾರೆ ಎಫೆಕ್ಟು, ಆ ಎಫೆಕ್ಟ್ನಲ್ಲಿ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದು, ಅದು ಒಂದು ಸೌಭಾಗ್ಯ ಅದು.
ಸಿಲೆಟ್. ಓಕೆ ಓಕೆ.
ಆವಾಗ ಆಮೇಲೆ ಗೊತ್ತಾಯಿತು ಮುಂದಿನ ದಿನಗಳಲ್ಲಿ ಮಣಿರತ್ನಂ ಅವರಂತೆ ಡೈರೆಕ್ಷನ್ನು, ಅನಿಲ್ ಕಪೂರ್ ಅಂತೆ ಹೀರೋ, ಹಾಗೆ ನಮಗೇನು ಯಾವುದೋ ಒಂದು 4 ಕಾಸು ಕೊಡ್ತಾರೆ ನಮ್ಮ ಇನ್ಸ್ಟ್ರೂಮೆಂಟಿಗೆ ಅನ್ನೋದು ತೊಗೊಂಡೋಗೋದು ಮಾಡೋದು ಮಾಡಿದ್ವಿ.
ಹಾಂ ಹಾಂ ಹಾಂ. ಮಣಿರತ್ನಂ ಅವರು, ಹೌದು, ಇಳೆಯರಾಜ ಮ್ಯೂಸಿಕ್ಕು. ಹ್ಞೂ ಹ್ಞೂ
ಅದು ಎಷ್ಟೋ ವರ್ಷ ಆದಮೇಲೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಸಿನಿಮಾ ನೋಡಿದ್ರು ಕೂಡ ಅದು ಭಾಳ ಕ್ಲೋಸಾಗಿ ನೋಡಿದಾಗ ಹೇ ಹೌದಲ್ವಾ, ನಾನೇ ಅಲ್ವಾ ಇದು ಹಾಗೆ ಅನ್ನುವಂಥ ಅನುಭವ ಅಷ್ಟೇ ಅದು.
ಹ್ಞೂ. ಹಾಂ ಹಾಂ. ಅವತ್ತಿನ ಗಾಯಕರು ತುಂಬ ಪ್ರೊಫೆಷನಲ್ಲಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಂಥವ್ರು. ಎಸ್ ಜಾನಕಿಯವರಾಗಲಿ, PB Srinivas ಅವರಾಗಲಿ, SP Balasubrahmanyam ಅವರು, ಜೇಸುದಾಸ್ ಅವರು, ಜಾನಕಿ ನಮ್ಮ ಸುಶೀಲಮ್ಮನವರು, LR Eshwari ಅವರು, ವಾಣಿ ಜಯರಾಮ್ ಅವರು, ಇವರ ಕೆಲಸದ ರೀತಿ ಹೇಗಿರ್ತಾ ಇತ್ತು ಸಂಗೀತ ನಿರ್ದೇಶಕರ ಜೊತೆಯಲ್ಲಿ?
ವಾಣಿ ಜಯರಾಮು ಭಾಳ ನಿಷ್ಠೆಯಿಂದ ಇರೋರು ಸರ್.
ಹ್ಞೂ ಹ್ಞೂ
ಪ್ರಾಮಾಣಿಕತೆ ಅಂದರೆ ಟು the core, ಅಷ್ಟಿಲ್ಲದೆ ಅಷ್ಟು ಹೆಸರು ಮಾಡೋಕ್ಕಾಗೋದಿಲ್ಲ.
ಹ್ಞೂ. ಹೌದು.
ಆ ಕಮಿಟ್ಮೆಂಟ್ ಅನ್ನೋದು ಇರೋದು ಒಂದು.
ಹ್ಞೂ ಹ್ಞೂ
ನಮ್ಮ ಸಿನಿಮಾದೇ ಅನುಭವ. ನನ್ನ ಸಿನಿಮಾದಲ್ಲಿ Vani Jayaram, Susheelamma, Janaki, SPB, Yesudas ಇವರಿಷ್ಟು ಜನನೂ ಕೂಡ ಹಾಡಿಸಿದ್ದೀನಿ.
ಹ್ಞೂ ಹ್ಞೂ
ಅವ್ರದ್ದೆಲ್ಲ ಕಮಿಟ್ಮೆಂಟ್ ಹೆಂಗಿರೋದು ಅಂತಂದರೆ, ನಾಳೆ ರೆಕಾರ್ಡಿಂಗ್ ಅಂದರೆ ಹಿಂದಿನ ದಿವಸ ಎಲ್ಲಿ ಕಂಪೋಸ್ ಮಾಡ್ತಿರೋ ಅಂಥ ಒಂದು ಹೋಟ್ಲಿರುತ್ತೆ, ಅಲ್ಲಿ ಸ್ವಲ್ಪ ಹೊತ್ತು ಪುರ್ಸೊತ್ತು ಮಾಡ್ಕೊಂಡು ಬಂದು they use to learn the song, notation ಬರ್ಕೊಳ್ಳೋದು ನೀಟಾಗಿ, ಆ ಹಾಡನ್ನ ಗುಂಗಾಕೊಂಡೋಗಿ ನೆಕ್ಸ್ಟ್ ಡೇ, ಯಾಕೆಂದರೆ ಲೈವ್ ರೆಕಾರ್ಡಿಂಗು ವಿತ್ ಮ್ಯೂಸಿಷಿಯನ್ಸೇ ಹಾಡಬೇಕು, ಆ ಥರ ಡೇಸು, ಅಷ್ಟು ಕಮಿಟ್ಮೆಂಟ್ ಇರೋದು.
ಹ್ಞೂ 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 ಹ್ಞೂ
ಜಾನಕಿಯಮ್ಮ ಆಗಲಿ, ಸುಶೀಲಾ ಆಗಲಿ, ಎಲ್ಲರೂ ಬಂದಿದ್ದೇನೆ, ಕಲ್ತ್ಕೊಂಡು ಹಾಡೋ ಅಂಥದ್ದು ಒಂದು ಪರಿಪಾಠ ಇತ್ತು ಅದು.
ಹ್ಞೂ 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 ಹ್ಞೂ
ಭಾಳ ಅದ್ಭುತವಾಗಿ ಮಾಡೋರು.
ಹ್ಞೂ.
ಅವತ್ತಿನ ಕಾಲದಲ್ಲಿ ಏನು SP Balasubrahmanyam ದಿನಕ್ಕೆ 10ರಿಂದ 12 ಸಾಂಗು ಒಂದೇ ದಿನ.
ಹೌದು, ಒಂದೇ ದಿನ.
Very very technical and very brilliant singer.
ಹ್ಞೂ ಹ್ಞೂ
ಏನು 10 ನಿಮಿಷದಲ್ಲಿ ಸಾಂಗ್ ಕಲ್ತ್ಕೊಂಬಿಡೋರು.
ಹ್ಞೂ
ಆ 10 ನಿಮಿಷದಲ್ಲಿ ಕಲ್ತ್ಕೊಂಡಿದ್ದು ಸಂಗೀತ ನಿರ್ದೇಶನ್ಗೆ ಕನ್ಫ್ಯೂಸು.
ಹ್ಞೂ
ಯಾವ ಟೇಕ್ ನಾನು ಓಕೆ ಮಾಡಲಿ ಅಂತ.
ಹೌದು.
ಪ್ರತಿಯೊಂದು ಟೇಕಲ್ಲೂ ಒಂದು ಡಿಫರೆಂಟ್ ಎಕ್ಸ್ಪ್ರೆಷನ್ನು, ಆ ಭಾವನೆಗಳು ಎಲ್ಲ ಚೆನ್ನಾಗಿರೋದು.
ಯಾವ್ದು ಇಟ್ಕೋಬೇಕು ಅಂತ.
ನಾವು ಸಂಗೀತ ನಿರ್ದೇಶನ ಕನ್ಫ್ಯೂಷನ್ನು, ಇದರಲ್ಲಿ ಯಾವ್ದು ಇಟ್ಕೊಂಡ್ರೆ ಚೆನ್ನ ಅಂತ ಡಿಸೈಡ್ ಮಾಡೋಕ್ಕೆ ಎಕ್ಸಾಮಿನೇಷನಲ್ಲಿ CETಗೆ ರ್ಯಾಂಕಿಂಗ್ ಏನು ಕೊಡ್ತೀವಿ ಅಂದರೆ ಅದಕ್ಕೆ ಹೆಚ್ಚಿಗೆ ನಂಬರ್ ಕೊಡೋವಂಥ ಒಂದು ಇದರಲ್ಲಿ ಮಾಡೋರು. ಈವನ್ ಜಾನಕಿ ಅಮ್ಮನೂ ಅಷ್ಟೆ, ವೆರಿ ವೆರಿ ಫ್ಯಾಂಟಾಸ್ಟಿಕ್. ಆ್ಯಂಡ್ ಆ ಎಕ್ಸ್ಪ್ರೆಷನ್ಗಳೆಲ್ಲನೂ ತುಂಬಾ ಅದು ಆ ಅನುಭವ ಇಲ್ಲದೆ ಬರೋರು. ಆಮೇಲೆ ಜಾನಕಿ ಅಮ್ಮ ಅವ್ರ ಮನೆಗೆ ಒಂದು ಸಾರಿ ಹೋದ್ವಿ. ಅವ್ರ ಮನೆಗೆ ಹೋದಾಗ ಈ ಗೋಡೆ ಸೈಜಷ್ಟು ದೊಡ್ಡದು ಲತಾ ಮಂಗೇಶ್ಕರು, ಪಕ್ಕದಲ್ಲಿ ಆಶಾ ಭೋಸ್ಲೆ ಫೋಟೋ. ನಾವಿನ್ನೂ ಆವಾಗಿನ್ನೂ ಬಡಿಂಗ್ ಸ್ಟೇಜು ಹೋಗಿ ಇದು ಏಮ್ಮ ಬಾಗುನ್ನಾರ ಹಿಂಗೆ ತೆಲುಗು ಕನ್ನಡನೂ ತುಂಬ ಸ್ಪಷ್ಟವಾಗಿ ಮಾತಾಡೋರು. ಏನು ಇವ್ರ ಫೋಟೋ ನೀವು ಹಾಕ್ಕೊಂಡಿದ್ದೀರಿ, ನೀವೇ ದೇವತೆ ಇದ್ದಂಗೆ ನೀವು ಹಂಗಾಡ್ತೀರಿ ಅಂತಂದರೆ, ಇಲ್ಲ ಇಲ್ಲ ಅವರೆಲ್ಲ ನಮ್ಮ ದೇವತೆಗಳು, ಏನೋ ಅವ್ರ ರೀತಿ ನಾವು ಹಾಡೋಕ್ಕಾಗತ್ತಾ ಅಂತ. ಅಂದರೆ ಅಷ್ಟು ಭಕ್ತಿ ಅಭಿಮಾನ ನೋಡಿ.
ಹೌದು.
ಸಂಗೀತಕ್ಕೆ ನೀವು ಹೇಳ್ದಂಗೆ ಕೊನೆ ಇಲ್ಲ ಅನ್ನೋದು ಒಂದು, ಸಾಯೋವರೆಗೂ ಕಲಿಯೋಗೆ ಇದ್ದೇ ಇರುತ್ತೆ ಅಂಥ ಅಭಿಮಾನ. ಅವ್ರುಗಳ ಫೋಟೋ ಇಟ್ಕೊಂಡು ಆರಾಧನೆ ಮಾಡಿ ಅವ್ರು ಎಂಥ ಲೆವೆಲ್ಗೆ ಹೋಗಿದ್ರು ಜಾನಕಿ ಅಮ್ಮ, ಹಾಗೂ ಅವ್ರ ಮನೇಲಿ ಅಂಥವ್ರ ಫೋಟೋ. ಇದನ್ನು ನೋಡಿ ನಮ್ಗೆ ಆಶ್ಚರ್ಯ ಆಯಿತು, ಹೌದಲ್ವಾ, ಸುಮ್ಮನೆ ಏನೋ ಅಂತ ಅಂದ್ಕೊಂಡು ಬೆಳೀತಿರ್ತೀವಿ ಜೀವನದಲ್ಲಿ, ಯಾವ್ಯಾವ ರೀತಿಯಾದ ಒಂದು ಸಂಸ್ಕಾರ ಬರಬೇಕು, ಸಂಸ್ಕೃತಿ ಕಲಿಬೇಕು ಅನ್ನೋದು ಅವರಿಂದ ಖಂಡಿತ ಗೊತ್ತಾಯಿತು ನಮಗೆ.
ಹೌದು ಹೌದು. ಈ ಸಂಗೀತ ಸಂಯೋಜನೆಯ ಸಂದರ್ಭದಲ್ಲಿ ವಾದ್ಯಗೋಷ್ಠಿಯವರಿಗಾಗಲಿ, ಸಂಗೀತ ನಿರ್ದೇಶಕರಿಗೆ, ಕಂಡಕ್ಟರ್ಗೆ, ಕಂಪೋಸರ್ಗೆ ಹಾಗೂ ಗಾಯಕ ಗಾಯಕಿಯರಿಗೆ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಬರ್ತಾ ಇದ್ದಿದ್ದುಂಟಾ?
ಅದನ್ನು ಇರತ್ತೆ, ಪ್ರೊಫೆಷ್ನಲ್ ಜಲ್ಸಿ ಅನ್ನೋದು ಎಲ್ಲ ಕಡೆ ಇದ್ದೇ ಇದೆ ಅಲ್ವಾ.
ಹ್ಞೂ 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 ಹ್ಞೂ
ಸುಮ್ಮನೆ ಮುಖಸ್ತುತಿನಲ್ಲಿ ಮಾತಾಡಬೇಕಾದ್ರೆ ಓಹ್ ಏನು ಸರ್ ಏನು ಚೆನ್ನಾಗಿದ್ದೀರಿ ಅಂತ, ಇಲ್ಲ ನಾವೇ ಒಂದು ಹಾಡು ಮಾಡಿದರೆ ಓ ಏನು ಚೆನ್ನಾಗಿ ಮಾಡಿದ್ದೀರಿ ಸರ್ ಎನ್ನ ಪ್ರಮಾದ ಅಂತ ಹೊಗಳೋದು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನಿಂತ್ಕೊಂಡ ತಕ್ಷಣ ಏನೋ ಅದೇ ಇನ್ನೊಂದು ಸಿನಿಮಾದೇ ಒಂದು ಕಾಪಿ ಮಾಡಿದ್ದಾನೆ, ಈ ಥರದ್ದು ನಡೆಯತ್ತೆ ಅದು.
ಹಾಂ ಹಾಂ. ಯಾಕೆಂದರೆ ನೀವು ಆವಾಗಲೇ ಹೇಳಿದ್ರಿ, ನೂರಾರು ಜನ ಇರ್ತಾಯಿದ್ರು, ಒಂದು ಮದುವೆ ಛತ್ರ ಇದ್ದಂಗೆ ಇರೋದು, ಸಂಭ್ರಮ ಇರೋದು ಅಂತ.
ಹೌದು ಹೌದು ಹೌದು, ಸಂಭ್ರಮ ಖಂಡಿತ ಖಂಡಿತ
ಅಷ್ಟು ಜನ ಇದ್ದಾಗ ಬೇರೆ ಬೇರೆ ರೀತಿ ಸ್ವಭಾವದ ವ್ಯಕ್ತಿಗಳು ಇರ್ತಾರೆ. ನೀವು ಹೇಳ್ದಂಗೆ ಹಿಂದೆ ಆಡ್ಕೊಳ್ಳೋದು, ಮುಂದೆ ಹೊಗಳೋದು, ಈ ಥರದ್ದೆಲ್ಲ.
ಖಂಡಿತ ಹೌದು, ಅದು ಇದ್ದೇ ಇರತ್ತೆ.
ಹ್ಞೂ
ಆಮೇಲೆ ನಿನಗಿಂತ ನಾನಾ, ನೀನೇನು ಮಹಾ ನುಡಿಸ್ತೀಯ, ನಾನು ನಿನಗಿಂತ ಹೆಚ್ಚು, ಈ ರೀತಿಯಾದ ಜನಗಳು ಇರ್ತಾರೆ, ಸ್ವಭಾವಗಳು ಇರುತ್ತೆ.
ಹ್ಞೂ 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 ಹ್ಞೂ
ಆದರೆ ಅಲ್ಲಿ ಬಂದಾಗ ಏನು ಅಂತಂದರೆ ಒಂದು ಟೀಮ್ ವರ್ಕು, ಅದಕ್ಕೆ ಬೇರೆ ಆದ ಒಬ್ಬ ಹೆಡ್ ಮಾಸ್ಟರ್ ಥರ ಇರ್ತಾನಲ್ಲ ಸ್ಕೂಲ್ನಲ್ಲಿ, ಹಾಗಾಗಿ he use to manage the whole thing.
ಹ್ಞೂ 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 ಹ್ಞೂ
When they come out ಅದು 108 ಇರ್ಬೋದು, ಅದ್ರ ಬಗ್ಗೆ ಇಲ್ಲ, ಬಟ್ ಇರ್ತಾ ಇತ್ತು ಅದು ಖಂಡಿತ ಸಹಜ ಅದು.
ಹ್ಞೂ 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 ಹ್ಞೂ.
ಯಾವುದೇ ಇದ್ರೂ ಅತಿರೇಕಕ್ಕೆ ಹೋಗ್ತಾ ಇರಲಿಲ್ಲ.
ಇಲ್ಲ ಇಲ್ಲ.
ಯಾಕೆಂದರೆ ಇವತ್ತಿನ ಚಿತ್ರರಂಗ ನೋಡಿದ್ರೆ ಅದ್ರ ಬಗ್ಗೆ ಮಾತಾಡೋದೇ ಬೇಡ ಅನಿಸುತ್ತೆ. ಚಿತ್ರೀಕರಣದ ವಿಚಾರ ಆಗಲಿ, ಸಂಗೀತದ ವಿಚಾರ ಆಗಲಿ, ಯಾವುದನ್ನು ಡಿಸ್ಕಸ್ ಮಾಡೋದೇ ವೇಸ್ಟ್ ಅಂತ ಅನಿಸುತ್ತೆ ಒಂದೊಂದು ಸಾರಿ. ನಾವೆಲ್ಲ ಅದಕ್ಕೆ ಲಾಯಕ್ಕೆ ಅಲ್ವೇನೋ ಅಂತ ಅನಿಸುತ್ತೆ. ಆದರೆ ಅವತ್ತಿಗೆ ನಿಮಗೆ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಾಗಲಿ, ಈ ಸಂಗೀತ ಸಂಯೋಜನೆ ಸಂದರ್ಭದಲ್ಲಾಗಲಿ, ಯಾವುದೇ ಒಂದು ಭಿನ್ನಾಭಿಪ್ರಾಯ ಬಂದರೆ ಒಂದು ಒಳ್ಳೆ ರಿಸಲ್ಟ್ ಬರಬೇಕು ಅನ್ನೋ ವಿಷಯಕ್ಕೆ ಬರ್ತಾ ಇತ್ತೇ ಹೊರತುನು, ಅದು ಬಿಟ್ಟು ಒಬ್ಬರನ್ನ ಒಬ್ಬರು ತುಳಿಬೇಕು ಮಾಡಬೇಕು ಅನ್ನೋದು ಎಲ್ಲೋ ಕೆಲವರಲ್ಲಿ ಇದ್ದಿದ್ದೇ ಹೊರತುನು ಹೆಚ್ಚಿನವರಲ್ಲಿ ಆ ರೀತಿಯಾದ್ದು ಇರಲಿಲ್ಲ.
ಹೌದು, ಇಲ್ಲ, ಇರಲಿಲ್ಲ. ಯಾಕೆಂದರೆ ನಾನು ನಮ್ಮ ಸಿನಿಮಾ ಶುರುವಾದಾಗಲೂ ಕೂಡ ಸಂಗೀತ ನಿರ್ದೇಶನ ಮಾಡಿರೋದ್ರ ಜೊತೆಗೆ ಆ ಸಿನಿಮಾದಲ್ಲಿ I worked as a production executive.
ಹಾಂ ಹಾಂ ಹಾಂ
So Rajinikanth, Vishnuvardhan, S S Lal ಅಂತ ಕ್ಯಾಮ್ರಾಮೆನ್ನು, KSR Das ಡೈರೆಕ್ಟ್ರು, ಇವನ್ನೆಲ್ಲ. ಅಂಡ್ ಆರ್ಡಿನರಿ ಹೋಟ್ಲು ಚಲವಾಂಬ ದೇವಾಂಬ ಅಗ್ರಹಾರದ ಹತ್ರ ಚಲವಾಂಬ ಅಗ್ರಹಾರ ಅಂತಿದೆ, ಅಲ್ಲಿ ಕಾವೇರಿ ಲಾಡ್ಜ್ ಅಂತ ಗೊತ್ತಿರ್ಬೋದು, ಅಲ್ಲಿ ಇವ್ರನ್ನೆಲ್ಲ ಇಳಿಸಿದ್ದಿದ್ದು ರಜನಿಕಾಂತ್ನೆಲ್ಲ. ನಮ್ಮ ಸಿನಿಮಾಗ ಕೊಟ್ಟ ಸಂಭಾವನೆ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ರಜನಿಕಾಂತ್ ಸರ್ಗೆ 15,000 ರೂಪಾಯಿ 78ನೇ ಇಸ್ವಿನಲ್ಲಿ ಕಿಲಾಡಿ ಕಿಟ್ಟುಗೆ 15,000 ರೂಪಾಯಿ.
ಕಿಲಾಡಿ ಕಿಟ್ಟು,
ವಿಷ್ಣು ಸರ್ಗೆ 35,000 ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. And used to stay in a ordinary hotel. ಆದರೆ ರಜನಿಕಾಂತ್ ಅವ್ರಿಗೆ ಎಷ್ಟು ಒಂದು ಜೀವನದಲ್ಲಿ ಕಾನ್ಫಿಡೆನ್ಸ್ ಇತ್ತು ಅಂದರೆ, ನಾನೇ ಅವ್ರಿಗೆ ದಿನ ರಾತ್ರಿ ಊಟ as a production executive I used to take care of all those ಇವರು ಡೈರೆಕ್ಟ್ರುಗಳು ಎಲ್ಲ ಇರೋರು ಎಲ್ಲ ರಾತ್ರಿ ಊಟ ತಿಂಡಿ ಏನೇನು ಬೇಕು ಸಕಲ ಇದನ್ನು ಕೂಡ ವಹಿಸೋದು. ಹೀಗೆ ಮಾತುಕತೆ ಡಿಸ್ಕಷನ್ನಲ್ಲಿದ್ದಾಗ ನಾನು I used to stay with the same room. ನಮ್ಮ ಡೈರೆಕ್ಟ್ರ್ KSR Dasu Rajinikanth ಅವ್ರಿಗೆ ಒಂದು ಮಾತು ಹೇಳಿದ್ರು, ಇದೆಲ್ಲನೂ ಸಿನಿಮಾದಲ್ಲಿ ಹೆಂಗಿರಬೇಕು ಅಂತಂದರೆ ತುಂಬ ಅದೃಷ್ಟನೂ ಬೇಕಪ್ಪ, ಹಾಗೆಲ್ಲ ಮೇಲೆ ಬರಬೇಕು ಮುಂದೆ ಬರಬೇಕು ಅಂತಂದರೆ ಮನುಷ್ಯನಿಗೆ ಅದೃಷ್ಟ ಇದ್ರೇ ಆಗೋದು ಅಂತ ಒಂದು ಮಾತು ಹೇಳ್ತಾರೆ. ಆದ ತಕ್ಷಣ ರಜನಿಕಾಂತ್ ಅವರು, ಅದೃಷ್ಟ ಗಿದೃಷ್ಟ ಎಲ್ಲ ನಾನು ಯಾವುದೂ ನಂಬಲ್ಲ, ಯಾಕೆಂದರೆ ನನಗೆ ಗೊತ್ತು ನನ್ನಲ್ಲಿ ಏನು ಸ್ಟಫ್ ಇದೆ, ನಾನು ಏನು ಮುಂದಕ್ಕೆ ಬರ್ತೀನಿ, ನಾನು ಯಾವ ರೀತಿ ಈ ಸಿನಿಮಾ ಇಂಡಸ್ಟ್ರಿನ ಆಳ್ತೀನಿ ಅನ್ನೋದು ನನಗೆ ಗೊತ್ತು ಅಂತ 78ನೇ ಇಸ್ವಿನಲ್ಲಿ ನಾನೇ ಕಿವಿಯಾರೇ ಕೇಳಿರೋವಂಥದ್ದು, ಕಣ್ಣಾರೆ ಸಾಕ್ಷಿ. ಆ ಅಂಥ ಕಾನ್ಫಿಡೆನ್ಸು, ಸೆಲ್ಫ್ ಕಾನ್ಫಿಡೆನ್ಸ್ ಹೇಳಿದ್ರು. ಅದಾಗ ಸೀನ್ ಕಟ್ ಮಾಡಿದ್ರೆ ನೋಡಿ, 78ರಿಂದ 24 ಅಂದರೆ 46 ವರ್ಷಕ್ಕೆ ಬಂತು ಹೆಚ್ಚು ಕಮ್ಮಿ. ಈ 40-45 ವರ್ಷದಲ್ಲಿ ಆ ಮನುಷ್ಯ ಇವತ್ತು ಎಲ್ಲಿದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆ.